ಹೆಲೋ ಫ್ರೆಂಡ್ಸ್, ನಾವು ಇವತ್ತು TET 2021 paper 2ರಲ್ಲಿ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಮೊದಲನೇದಾಗಿ ಸೂಚನೆ: ಈ ಕೆಳಗಿನ ಗದ್ಯ ಭಾಗವನ್ನು ಓದಿ 1ರಿಂದ 8 ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ನಾವು ಏನು ಮಾಡಬೇಕು, ಈ ಗದ್ಯ ಭಾಗವನ್ನು ಮನಸ್ಸಲ್ಲಿ ಓದ್ಕೊಂಡು ಕೆಳಗೆ ನೀಡಿರ್ತಕ್ಕಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕು. ಸೊ ನೋಡಿ, ಇಲ್ಲಿ ಪ್ರಶ್ನೆಗಳು ಪ್ರಾರಂಭವಾಗ್ತವೆ. ಮೊದಲನೇ ಪ್ರಶ್ನೆ, ಮಕ್ಕಳಿಗೆ ಮಂಜಣ್ಣನಲ್ಲಿ ಗುರುಭಾವ ಉಂಟಾಗಲು ಕಾರಣ? ಅವನು ಮೊದಲನೇ ಆಪ್ಷನ್ ವೃದ್ಧನಾಗಿರುವುದರಿಂದ, ಎರಡನೇದು ಮನೆಯ ಆಳಾಗಿದ್ದುದರಿಂದ, ಮೂರನೇದು ಕತೆಗಳನ್ನು ಹೇಳುತ್ತಿದ್ದುದರಿಂದ, ನಾಲ್ಕನೇದು ಬಿಳಿಯ ಗಡ್ಡ ಮೀಸೆ ಇದ್ದುದರಿಂದ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1, ವೃದ್ಧನಾಗಿದ್ದುದರಿಂದ. ಎರಡನೇ ಪ್ರಶ್ನೆ, ಮಂಜಣ್ಣನ ಕತೆ ಕೇಳಲು ಮಕ್ಕಳ ಹಾರೈಕೆ ಇದು. ಒಂದನೇದು ಊಟ ಬೇಗ ಮುಗಿಯಲಿ, ಎರಡನೇದು ಬೇಗ ಹೊತ್ತು ಮುಳುಗಲಿ, ಮೂರನೇದು ಬೇಗ ಮನೆಯವರು ಮಲಗಲಿ, ನಾಲ್ಕನೇದು ಬೇಗ ಕತೆ ಬೇಗ ಮುಗಿಯಲಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2, ಬೇಗ ಹೊತ್ತು ಮುಳುಗಲಿ. ನೆಕ್ಸ್ಟ್ ಪ್ರಶ್ನೆ, ಮಂಜಣ್ಣ ತನ್ನ ಗಡ್ಡವನ್ನು ತೆಗೆಯಲು ಬಳಸುತ್ತಿದ್ದ ಆಯುಧ. ಮೊದಲನೇದು ಕುಡುಗೋಲು, ಎರಡನೇದು ಚಾಕು, ಮೂರನೇದು ಕತ್ತರಿ, ನಾಲ್ಕನೇದು ಬ್ಲೇಡು. ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. ನಾಲ್ಕನೇ ಪ್ರಶ್ನೆ, ಲೇಖಕರ ಪ್ರಕಾರ ಮಂಜಣ್ಣನೆಂದರೆ ಹೀಗೆ. ಒಂದನೇದು ಮನೆಯ ಆಳು, ಎರಡನೇದು ವೃದ್ಧಮೂರ್ತಿ, ಮೂರನೇದು ಹಾಡುಗಾರ, ನಾಲ್ಕನೇದು ಕಥಾಸರಿಸಾಗರ. ಸೊ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. ಪ್ರಶ್ನೆ ಸಂಖ್ಯೆ 5, ಲೇಖಕರು ಮಂಜಣ್ಣನ ಗಡ್ಡವನ್ನು ಇದಕ್ಕೆ ಹೋಲಿಸಿದ್ದಾರೆ. ಮೊದಲನೇದು ಬಯಲು ಸೀಮೆಯ ವಿರಾಳವಾದ ಪೊದೆಗೆ, ಎರಡನೇದು ಮಲೆನಾಡಿನ ಗಿಡ ಮರಗಳಿಗೆ, ಮೂರನೇದು ಹೊಲದಲ್ಲಿ ಬೆಳೆಯುವ ಹುಲ್ಲಿಗೆ, ನಾಲ್ಕನೇದು ಭತ್ತದ ಪೈರಿಗೆ. ಸೊ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. ಆರನೇ ಪ್ರಶ್ನೆ, ಚರಚರನೆ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಮೊದಲನೇದು ದ್ವಿರುಕ್ತಿ, ಎರಡನೇದು ನುಡಿಗಟ್ಟು, ಮೂರನೇದು ಅನುಕರಣಾವ್ಯಯ, ನಾಲ್ಕನೇದು ಜೋಡಿ ಪದ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. ಸೊ ಈ ಎಲ್ಲ ವ್ಯಾಕರಣಾಂಶಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ಗಳಲ್ಲಿ ನೀವು ನೋಡ್ಬೋದು. ಪ್ರತಿಯೊಂದು ವಿಷಯಕ್ಕೂ ಸಂಬಂಧಪಟ್ಟಂತೆ, ಅಂದರೆ ದ್ವಿರುಕ್ತಿ, ನುಡಿಗಟ್ಟು, ಅನುಕರಣವ, ಜೋಡಿಪದ ಇವುಗಳಿಗೆ 100 100 ಆ್ಯಂಡ್ 50 50 ಎಕ್ಸಾಂಪಲ್ಸ್ಗಳನ್ನು ಕೊಟ್ಟು ಒಂದೊಂದು ವಿಡಿಯೋಗಳನ್ನು ನಾನು ನೀಡಿದ್ದೀನಿ. ಸೊ ಅಲ್ಲಿ ನೀವು ನೋಡ್ಬೋದು, ಈ ಎಲ್ಲ ಪದಗಳು ನಿಮಗೆ ಅಲ್ಲಿ, ಈ ಎಲ್ಲ ಉತ್ತರಗಳು ಕೂಡ ನಿಮಗೆ ಅಲ್ಲಿ ಸಿಗ್ತವೆ. ನೆಕ್ಸ್ಟ್ ಕ್ವಶನ್, ಮೇಲೊಂದು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಮೊದಲನೇದು ಆಗಮ ಸಂಧಿ, ಎರಡನೇದು ಲೋಪ ಸಂಧಿ, ಮೂರನೇದು ಆದೇಶ ಸಂಧಿ, ನಾಲ್ಕನೇದು ಗುಣಸಂಧಿ. ಸೊ ಸರಿಯಾದ ಉತ್ತರ ಎರಡನೇದು ಲೋಪಸಂಧಿ. ಸೊ ಸಂಧಿಗಳಿಗೂ ಕೂಡ ರಿಲೇಟೆಡ್ ಸಾಕಷ್ಟು ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ, ಅಲ್ಲಿ ನೀವು ನೋಡ್ಬೋದು, ಡೀಟೇಲ್ ಆಗಿ ಅರ್ಥ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ಎಂಟನೇದು, ಮಂಜಣ್ಣನ ಬಗೆಗೆ ಲೇಖಕರ ಮುಗ್ಧಾಲೋಚನೆ ಇದು. ಮೊದಲನೇದು ಮಂಜಣ್ಣನನ್ನು ಮನೆಯ ಆಳಾಗಿಯೇ ಉಳಿಸಿಕೊಳ್ಳುವುದು, ಎರಡನೇದು ಮಂಜಣ್ಣನನ್ನು ಮನೆಯ ಯಜಮಾನನಾಗಿ ಮಾಡುವುದು, ಮೂರನೇದು ಮಂಜಣ್ಣನನ್ನು ತನ್ನ ಗುರುವನ್ನಾಗಿಸಿಕೊಳ್ಳುವುದು, ನಾಲ್ಕನೇದು ಮಂಜಣ್ಣನಿಗೆ ಕತೆ ಹೇಳುವ ಕೆಲಸವೊಂದನ್ನೇ ಕೊಡುವುದು. ಸೊ ಎಂಟನೇದಕ್ಕೆ ಸರಿಯಾದ ಉತ್ತರ ನಾಲ್ಕನೇದು. ನೆಕ್ಸ್ಟ್ ಪ್ರಶ್ನೆ ನೋಡಿ, ಸೂಚನೆ: ಈ ಕೆಳಗಿನ ಪದ್ಯ ಭಾಗವನ್ನು ಓದಿಕೊಂಡು 9ರಿಂದ 15ರವರೆಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೇಲಿಂದು ಗದ್ಯ ಭಾಗ ಇತ್ತು, ಇದು ಪದ್ಯ ಭಾಗ. ಓದ್ಕೊಂಡು 9ರಿಂದ 15 ಕ್ರಮ ಸಂಖ್ಯೆವರೆಗಿನ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಕೊಡಬೇಕು. ಸೊ ಈ ಪದ್ಯ ಭಾಗವನ್ನು ನೋಡಿ, ಇದನ್ನು ನಾವು ಕಂಪ್ಲೀಟಾಗಿ ಮನಸ್ಸಲ್ಲಿ ಓದ್ಕೊಂಡು ಕೆಳಗೆ ನೀಡಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಬೇಕು. ಒಂಬತ್ತನೇ ಪ್ರಶ್ನೆ, ಆಕಾಶದಲ್ಲಿ ತಾರೆಗಳಿಗಿಂತ ಮೊದಲು ಬೆಳಗುವುದು ಇದು. ಒಂದನೇದು ಮೋಡ, ಎರಡನೇದು ಮಲ್ಲಿಗೆ, ಮೂರನೇದು ಬೆಳ್ಳಿ, ನಾಲ್ಕನೇದು ಮಿಂಚು. ಸೊ ಸರಿಯಾದ ಉತ್ತರ ಮೂರನೇದು ಬೆಳ್ಳಿ. ಅಂತಂದರೆ ಪದ್ಯ ಭಾಗದಲ್ಲಿ ಯಾವುದು ಕೊಟ್ಟಿರ್ತಾರಲ್ಲ ಅದನ್ನೇ ನಾವು ಇಲ್ಲಿ ಆನ್ಸರ್ ಟಿಕ್ ಮಾಡಬೇಕು. 10ನೇ ಪ್ರಶ್ನೆ, ಅರಳಿ ನಿಂತ ಮಲ್ಲಿಗೆ ಇವರ ನಲ್ನುಡಿಯಂತೆ ಎಂದು ಕವಿ ಹೇಳಿದ್ದಾರೆ. ಮೊದಲನೇದು ಕವಿ, ಎರಡನೇದು ಸತ್ವಶೀಲ, ಮೂರನೇದು ಮುಗುದೆ, ನಾಲ್ಕನೇದು ರಾಜ. ಸೊ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. ನೆಕ್ಸ್ಟ್ ಪ್ರಶ್ನೆ, 11ನೇ ಪ್ರಶ್ನೆ, ತನಗೆ ತಾನೇ ಮೂಡಿದ ಮಲ್ಲಿಗೆ ಹೂ ಕವಿಗೆ ಹೀಗೆ ಕಂಡಿದೆ. ಯಾವ ರೀತಿ ಕಂಡಿದೆ? ಆಪ್ಷನ್ ನಂಬರ್ 1 ಕುಶಲಕಲೆಯಂತೆ, ಎರಡನೇದು ಕುಶಲ ಕಲ್ಪನೆಯಂತೆ, ಮೂರನೇದು ಕವಿಯ ಮನಸ್ಸಿನಂತೆ, ನಾಲ್ಕನೇದು ಹಚ್ಚ ಹಸುರಿನಂತೆ. ಸೊ ಸರಿಯಾದ ಉತ್ತರ ಮೊದಲನೇದು ಕುಶಲಕಲೆಯಂತೆ.
ನೆಕ್ಸ್ಟ್ ಪ್ರಶ್ನೆ 12ನೇದು, ನವಿರಾಗಿರುವ ಮಲ್ಲಿಗೆಯ ದಳಗಳು ಇವರು ಕಾಣುವ ಕನಸಿನ ಹಾಗೆ ಇದೆ. ಮೊದಲನೇದು ಮಹಾತ್ಮರು, ಎರಡನೇದು ಚಲುವೆ, ಮೂರನೇದು ಕವಿ, ನಾಲ್ಕನೇದು ಹಸುಳೆ. ಸೊ ಸರಿಯಾದ ಉತ್ತರ 4, ಆಪ್ಷನ್ ನಂಬರ್ 4. 13ನೇ ಪ್ರಶ್ನೆ, ಮಲ್ಲಿಗೆ ಹೂ ಇದನ್ನು ಒಂದೆಡೆ ನಿಲ್ಲಿಸಿ ತೊಳೆಯಿತು ಎಂದು ಕವಿ ಹೇಳುತ್ತಾರೆ. ಮೊದಲನೇದು ಹಾರುವ ದುಂಬಿಗಳನ್ನು, ಎರಡನೇದು ಹಾಡುವ ಕೋಗಿಲೆಯನ್ನು, ಮೂರನೇದು ಬೀಸುವ ಗಾಳಿಯನ್ನು, ನಾಲ್ಕನೇದು ಹರಿಯುವ ಮನವನ್ನು. ಸೊ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. ನೆಕ್ಸ್ಟ್ ಪ್ರಶ್ನೆ ನಾಲ್ಕನೇದು, ಇಷ್ಟು ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ದಿಗ್ವಾಚಕ, ಎರಡನೇದು ಗುಣವಾಚಕ, ಮೂರನೇದು ಪರಿಮಾಣವಾಚಕ, ನಾಲ್ಕನೇದು ಸಂಖ್ಯಾವಾಚಕ. ಸೊ 14ನೇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. ಇವುಗಳಿಗೆ ಸಂಬಂಧಪಟ್ಟಂಗೆ ಕಂಪ್ಲೀಟಾಗಿ ವಿವರಣೆ ಕೂಡ ನಿಮಗೆ ಈ ಚಾನಲ್ನ ವಿಡಿಯೋಗಳಲ್ಲಿ ಸಿಗ್ತವೆ, ಅಲ್ಲಿ ನೀವು ನೋಡ್ಬೋದು. 15ನೇ ಪ್ರಶ್ನೆ, ಕವಿಯ ಈ ಪದದಲ್ಲಿರುವ ವಿಭಕ್ತಿ. ಒಂದನೇದು ಷಷ್ಠಿ ವಿಭಕ್ತಿ, ಎರಡನೇದು ಪ್ರಥಮ ವಿಭಕ್ತಿ, ಮೂರನೇದು ಸಪ್ತಮ ವಿಭಕ್ತಿ, ನಾಲ್ಕನೇದು ಚತುರ್ಥಿ ವಿಭಕ್ತಿ. ಸೊ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. ಸೊ ವಿಭಕ್ತಿ ಪ್ರತ್ಯಯಗಳಿಗೆ ರಿಲೇಟೆಡ್ ಕೂಡ ವಿಡಿಯೋ ಇದೆ, ನೀವು ನೋಡ್ಬೋದು. ಫುಲ್ ಚಾರ್ಟ್ ಇದೆ, ಅದರಲ್ಲಿ ಹಳೆಗನ್ನಡ ವಿಭಕ್ತಿ ಪ್ರತ್ಯಯಗಳು ಇದ್ದಾವೆ, ಹೊಸಗನ್ನಡ ಇದ್ದಾವೆ ಮತ್ತು ಕಾರಕಾರ್ಥಗಳು ಕೂಡ ಇದ್ದಾವೆ. ಪೂರ್ತಿ ಒಂದೇ ಚಾರ್ಟಲ್ಲಿ ನಾನು ಕಂಪ್ಲೀಟ್ ಎಲ್ಲ ವಿಭಕ್ತಿ ಪ್ರತ್ಯಯಗಳನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ನೀವು ನೋಡ್ಬೋದು. 16ನೇ ಪ್ರಶ್ನೆ, ಭಾಷಾ ಬೋಧನೆ ಮತ್ತು ಕಲಿಕೆಯಲ್ಲಿ ಅವಶ್ಯವಾಗಿ ಪಾಲಿಸಬೇಕಾದ ನಿಯಮ. ಮೊದಲನೇದು ಕಂಠಪಾಠ ಮತ್ತು ಪುನರಾವರ್ತನ ನಿಯಮ, ಎರಡನೇದು ಅನುಕರಣೆ ಮತ್ತು ಅಭ್ಯಾಸ ನಿಯಮ, ಮೂರನೇದು ಸಿದ್ಧತೆ ಮತ್ತು ಪ್ರೇರಣಾ ನಿಯಮ, ನಾಲ್ಕನೇದು ಅನುವಂಶೀಯತೆ ಮತ್ತು ಅನುಭವ ನಿಯಮ. ಸೊ 16ನೇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. ನೆಕ್ಸ್ಟ್ ಪ್ರಶ್ನೆ 17ನೇದು, ಸಾಕ್ರೆಟಿಸ್ ಪದ್ಧತಿ ಎಂದೇ ಹೆಸರಾಗಿರುವ ಪದ್ಧತಿ. ಮೊದಲನೇದು ಅನ್ವೇಷಣಾ ಪದ್ಧತಿ, ಎರಡನೇದು ಪ್ರಶ್ನೋತ್ತರ ಪದ್ಧತಿ, ಮೂರನೇದು ನಿಗಮನ ಪದ್ಧತಿ, ನಾಲ್ಕನೇದು ಸ್ವಯಂ ಬೋಧಿನಿ ಪದ್ಧತಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. 18ನೇ ಪ್ರಶ್ನೆಯನ್ನು ಕರ್ನಾಟಕ ಸರ್ಕಾರ ಏನು ಮಾಡಿದೆ ಅಂತಂದರೆ ಇದನ್ನು ಡಿಲೀಟ್ ಮಾಡಿದೆ, ಈ ಪ್ರಶ್ನೆಯನ್ನು ಡಿಲೀಟೆಡ್ ಮಾಡಿದೆ. ಓಕೆನಾ? ಸೊ ಹಾಗಾಗಿ ನಾವು ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ.
19ನೇ ಪ್ರಶ್ನೆ, ಪ್ರಾಥಮಿಕ ಹಂತದಲ್ಲಿ ಓದು ಬರಹ ಕಲಿಸಲು ಅಳವಡಿಸಬೇಕಾದ ಕ್ರಮ. ಮೊದಲನೇದು ಅನುಕರಣೆ ಮತ್ತು ಅಭ್ಯಾಸಗಳು, ಎರಡನೇದು ದೋಷವನ್ನು ಗುರುತಿಸುವುದು, ಮೂರನೇದು ಕಾಗುಣಿತವನ್ನು ಪರಿಗಣಿಸದೆ ಅಭ್ಯಾಸ ಮಾಡಿಸುವುದು, ನಾಲ್ಕನೇದು ಯಾಂತ್ರಿಕವಾಗಿ ಕಲಿಸುವುದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. ನೆಕ್ಸ್ಟ್ ಪ್ರಶ್ನೆ, 20ನೇ ಪ್ರಶ್ನೆ, ಅಕ್ಷರ ಮತ್ತು ಪದ ಜೋಡಣೆ ಕಲಿಸುವ ಪ್ರಮುಖ ಸಾಧನ. ಮೊದಲನೇದು ಉಕ್ತಲೇಖನ, ಎರಡನೇದು ಚಿತ್ರ ಬರೆಯುವ ಅಭ್ಯಾಸ, ಮೂರನೇದು ಪದಕೋಶಗಳ ಅಭ್ಯಾಸ, ನಾಲ್ಕನೇದು ಕಾಪಿ ಪುಸ್ತಕ ಅಭ್ಯಾಸ. ಸೊ ಇದಕ್ಕೆ ಸರಿಯಾದ ಉತ್ತರ 1 ಮತ್ತು 4. ಇದರಲ್ಲಿ ಯಾವುದು ನೀವು ಟಿಕ್ ಮಾಡಿದರೂ ಕೂಡ ಅದಕ್ಕೆ ಮಾರ್ಕ್ಸ್ ಕೊಟ್ಟಿದ್ದಾರೆ. ಓಕೆನಾ? ನೆಕ್ಸ್ಟ್ ಪ್ರಶ್ನೆ 21, ಸೂಕ್ಷ್ಮ ವಾಚನ ಎಂದರೆ ಪಠ್ಯದ ಮುಖ್ಯಾಂಶಗಳನ್ನು ಓದುವುದು, ಎರಡನೇದು ವೇಗವಾಗಿ ಓದುವುದು, ಮೂರನೇದು ವಿಮರ್ಶಾತ್ಮಕ ದೃಷ್ಟಿಯಿಂದ ಓದುವುದು, ನಾಲ್ಕನೇದು ನಿರ್ದಿಷ್ಟ ಮಾಹಿತಿ ಅಥವಾ ಅಂಶವನ್ನು ಅನ್ವೇಷಿಸಲು ಓದುವುದು. ಸೊ 21ನೇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. ನೆಕ್ಸ್ಟ್ ಪ್ರಶ್ನೆ 22, ಉತ್ತಮ ಮಾತುಗಾರಿಕೆ ಕೌಶಲ್ಯ ಬೆಳೆಸುವ ಚಟುವಟಿಕೆ. ಮೊದಲನೇದು ಕಾಪಿ ಪುಸ್ತಕ ಅಭ್ಯಾಸ, ಎರಡನೇದು ಪಾತ್ರಾಭಿನಯ ಚಟುವಟಿಕೆ, ಮೂರನೇದು ದಿನಪತ್ರಿಕೆಗಳ ಸಂಗ್ರಹ, ನಾಲ್ಕನೇದು ವ್ಯಾಕರಣ ನಿಯಮಗಳ ಕಂಠಪಾಠ. ಸೊ 22ನೇ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. 23ನೇ ಪ್ರಶ್ನೆ, ಇದು ಗದ್ಯ ಬೋಧನೆಯ ಪ್ರಮುಖ ಉದ್ದೇಶ. ಮೊದಲನೇದು ಓದು, ಬರಹ, ಗ್ರಹಿಕೆ ಮತ್ತು ಅಭಿವ್ಯಕ್ತಿ ಸಾಮರ್ಥ್ಯ ಬೆಳೆಸುವುದು. ಎರಡನೇದು ಆನಂದ, ಸೌಂದರ್ಯ ಪ್ರಜ್ಞೆ ಮತ್ತು ರಸಾಸ್ವಾದನೆ ಮೂಡಿಸುವುದು. ಮೂರನೇದು ಗಾಯನ ಮತ್ತು ಅಭಿನಯ ಕೌಶಲ್ಯಗಳಲ್ಲಿ ತರಬೇತಿ ನೀಡುವುದು. ನಾಲ್ಕನೇದು ಗದ್ಯದಲ್ಲಿನ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಠಪಾಠ ಮಾಡಿಸುವುದು. ಸೊ 23ನೇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1. 24ನೇ ಪ್ರಶ್ನೆ, ಗಮಕ ಕಲೆ ಎಂಬುದು. ಮೊದಲನೇ ಆಪ್ಷನ್ಸ್ ಪದ್ಯದ ರೂಪಾಂತರ, ಎರಡನೇದು ಪದ್ಯದ ವಿಮರ್ಶೆ, ಮೂರನೇದು ಕಾವ್ಯದ ಗಾಯನ, ನಾಲ್ಕನೇದು ಕವಿಯ ಸ್ಫೂರ್ತಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. ನೆಕ್ಸ್ಟ್ ಪ್ರಶ್ನೆ 25ನೇ ಪ್ರಶ್ನೆ, ಪರಿಹಾರ ಬೋಧನೆಯಲ್ಲಿ ಶಿಕ್ಷಕರು ಮುಖ್ಯವಾಗಿ ಪಾಲಿಸಬೇಕಾದ ಕ್ರಮ. ಮೊದಲನೇದು ನಿಯಂತ್ರಿತ ಅಭ್ಯಾಸ ಮಾಡಿಸುವುದು, ಎರಡನೇದು ಎಲ್ಲ ಪಾಠಗಳನ್ನು ಕೇವಲ ಬೋಧನೆ ಮಾಡುವುದು, ಮೂರನೇದು ಕಲಿಕಾ ಸಾಮರ್ಥ್ಯದಲ್ಲಿ ಕಂಡುಬರುವ ದೋಷ ನಿವಾರಣೆ ಮಾಡುವುದು, ನಾಲ್ಕನೇದು ವಿದ್ಯಾರ್ಥಿಗಳು ತಾವೇ ಅಭ್ಯಾಸ ಮಾಡಲು ಮಾರ್ಗದರ್ಶಿಸುವುದು. ಸೊ ಇದಕ್ಕೆ ಸರಿಯಾದ ಉತ್ತರ Option number 3. Next ಪ್ರಶ್ನೆ 26, ನೀಲ ನಕಾಶೆಯಿಂದಾಗುವ ಪ್ರಯೋಜನಗಳಲ್ಲಿ ಇದು ಸೇರಿಲ್ಲ. ಮೊದಲನೇದು, ಪ್ರಶ್ನೆ ಪತ್ರಿಕೆ ರಚಿಸಲು ಮಾರ್ಗದರ್ಶನ ನೀಡುತ್ತದೆ. ಎರಡನೇದು, ಪ್ರಶ್ನೆ ಪತ್ರಿಕೆ ರಚನೆಯಲ್ಲಿ ಗೊಂದಲವನ್ನು ಉಂಟು ಮಾಡುತ್ತದೆ. ಮೂರನೇದು, ಪ್ರಶ್ನೆಗಳ ಪುನರಾವರ್ತನೆಯನ್ನು ತಡೆಯುತ್ತದೆ. ಮೂರನೇದು, ವಿವಿಧ ಉದ್ದೇಶಗಳಿಗೆ ಅನುಗುಣವಾಗಿ ವಿವಿಧ ರೀತಿಯ ಪ್ರಶ್ನೆಗಳನ್ನು ರಚಿಸಲು ನೆರವಾಗುತ್ತದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2. ನೆಕ್ಸ್ಟ್ ಪ್ರಶ್ನೆ 27ನೇ ಪ್ರಶ್ನೆ, 6ನೇ ತರಗತಿಯಲ್ಲಿ 10 ಜನ ವಿದ್ಯಾರ್ಥಿಗಳು ಕನ್ನಡವನ್ನು ಸರಾಗವಾಗಿ ಓದಲು ಶಕ್ತರಿಲ್ಲ. ಈ ಸಮಸ್ಯೆಯನ್ನು ಪರಿಹರಿಸಲು ಶಿಕ್ಷಕನು ಕೈಗೊಳ್ಳಬಹುದಾದ ತಕ್ಷಣದ ಪರಿಹಾರ ಕಾರ್ಯ. ಮೊದಲನೇ ಆಪ್ಷನ್, ಹೆಚ್ಚು ಪ್ರಮಾಣದ ಮನೆಗೆಲಸ ಅಭ್ಯಾಸಗಳನ್ನು ನೀಡುವುದು. ಎರಡನೇದು, ಸರಾಗವಾಗಿ ಓದುವ ಸಾಮರ್ಥ್ಯದ ಪ್ರಾಮುಖ್ಯತೆ ತಿಳಿಸುವುದು. ಮೂರನೇದು, ಕ್ರಿಯಾ ಸಂಶೋಧನೆ ಕೈಗೊಳ್ಳುವುದು. ನಾಲ್ಕನೇದು, ಹಿಂದಿನ ತರಗತಿಯಲ್ಲಿಯೇ ಉಳಿಸುವುದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. ನೆಕ್ಸ್ಟ್ ಪ್ರಶ್ನೆ 28, ಹೆಮ್ಮರ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಮೊದಲನೇದು ಕರ್ಮಧಾರೆಯ, ಎರಡನೇದು ತತ್ಪುರುಷ, ಮೂರನೇದು ಬಹುವ್ರೀಹಿ, ನಾಲ್ಕನೇದು ದ್ವಂದ್ವ. ಸೊ ಇದಕ್ಕೆ ಸರಿಯಾದ ಉತ್ತರ ಕರ್ಮಧಾರೆಯ ಸಮಾಸ, ಆಪ್ಷನ್ ನಂಬರ್ 1. ಸೊ ಸಮಾಸಗಳಿಗೆ ಸಂಬಂಧಪಟ್ಟಂತಹ ವಿಡಿಯೋಗಳು ಕೂಡ ನಿಮಗೆ ಈ ಚಾನಲ್ನಲ್ಲಿ ಸಿಗ್ತವೆ. ತುಂಬ ಸುಲಭವಾಗಿ ಸರಳ ವಿಧಾನದಲ್ಲಿ ತಿಳಿಸಿದ್ದೀನಿ, ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಆ ವಿಡಿಯೋಗಳು ನಿಮಗೆ ನೋಡಿದ್ರೆ ಈ ಪ್ರಶ್ನೆಗಳಿಗೆ ನೀವು ಸರಾಗವಾಗಿ ಉತ್ತರವನ್ನು ಬರಿಬಹುದು. ನೆಕ್ಸ್ಟ್ ಪ್ರಶ್ನೆ, ಮೃಗ ಈ ಪದದ ತದ್ಭವ ರೂಪ ಇದಾಗಿದೆ. ಮೊದಲನೇದು ಖಗ, ಎರಡನೇದು ಮೊಗ, ಮೂರನೇದು ಮಗ, ನಾಲ್ಕನೇದು ಮಿಗ. ಸೊ ಇದಕ್ಕೆ ಸರಿಯಾದ ಉತ್ತರ ನಾಲ್ಕನೇದು. ಈ ತತ್ಸಮ ಮತ್ತು ತದ್ಭವಗಳಿಗೆ ಸಂಬಂಧಪಟ್ಟಂತೆ 2 ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ 100 ಎಕ್ಸಾಂಪಲ್ಸ್ ತತ್ಸಮ ತದ್ಭವ ಪದಗಳನ್ನು ಕೊಟ್ಟಿದ್ದೀನಿ. ನೀವು ಅವು ನೋಡಿಕೊಂಡ್ರೆ ಅದರಲ್ಲಿ ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ವರ್ಡ್ಗಳು, ಎಲ್ಲ ಎಕ್ಸಾಮ್ಸ್ಗಳಲ್ಲಿ ಕೇಳಿರ್ತಕ್ಕಂಥ ಪದಗಳನ್ನು ನಾನು ಸೇರಿಸಿಬಿಟ್ಟು ಆ ವಿಡಿಯೋನ ಮಾಡಿದ್ದೀನಿ. ಸೊ ಅದನ್ನು ನೀವು ನೋಡಿದರೆ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ 30, ಹೊಟ್ಟು ಕುಟ್ಟು ಈ ನುಡಿಗಟ್ಟಿನ ಅರ್ಥ ಹೀಗಿದೆ. ಮೊದಲನೇದು, ಉಪಯೋಗವಿರದ ಕೆಲಸ ಮಾಡು. ಎರಡನೇದು, ಹೊಗಳಿ ಉಬ್ಬಿಸು. ಮೂರನೇದು, ತಪ್ಪು ಕೆಲಸ ಮಾಡು. ನಾಲ್ಕನೇದು, ತುಂಟಾಟ ಮಾಡು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1, ಉಪಯೋಗವಿರದ ಕೆಲಸ ಮಾಡು. ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ ಇಲ್ಲಿಗೆ ಕನ್ನಡ ಪ್ರಶ್ನೆ ಪತ್ರಿಕೆ ಮುಕ್ತಾಯ ಆಗುತ್ತೆ. ಓಕೆನಾ? ನೆಕ್ಸ್ಟ್ ಏನು ಮಾಡೋಣ, English second language English question ಪೇಪರನ್ನು ಮುಂದಿನ ತರಗತಿಯಲ್ಲಿ ನೋಡೋಣ. Thank you.